ದೇಶದಲ್ಲಿಯೇ ಅತಿ ಹೆಚ್ಚು ಆದಾಯ ತೆರಿಗೆ ಪಾವತಿಸುವ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಮೂರನೇ ಸ್ಥಾನದಲ್ಲಿದೆ. ಬೆಳೆಯುತ್ತಲೇ ಇರುವ ಬೆಂಗಳೂರು ನಗರ ಹೊಸ ಹೊಸ ಉದ್ಯಮಿಗಳಿಗೆ ತವರಾಗಿದೆ. ಇದಕ್ಕಾಗಿಯೇ ಪ್ರತಿ ವರ್ಷ ಸಾವಿರಾರು ವಲಸಿಗರು ಬೆಂಗಳೂರನ್ನ ಸೇರಿಕೊಳ್ತಿದ್ದಾರೆ. ಆದರೆ ಬೆಂಗಳೂರಿಗೆ ಈವರೆಗೆ ಮೆಟ್ರೋ ಸಿಟಿ ಹೆಗ್ಗಳಿಕೆ ಸಿಕ್ಕಿಲ್ಲ, ಸಿಗುವುದು ಅನುಮಾನವಾಗಿದೆ. ಈಗಿರುವ ಮೆಟ್ರೋ ಸಿಟಿಗಳ ಸಾಲಿಗೆ ಬೆಂಗಳೂರನ್ನು ಸೇರಿಸಿದರೆ ವೇತನದಾರರಿಗೆ ತೆರಿಗೆ ಉಳಿತಾಯದ ಲಾಭ ಸಿಗಲಿದೆ. ಆದರೆ ಅದನ್ನು ಕೇಂದ್ರ ಸರ್ಕಾರ ನಿರಾಕರಿಸಿದೆ. ಸದ್ಯಕ್ಕೆ ಮೆಟ್ರೋ ಸಿಟಿ ಆಗದ ಬೆಂಗಳೂರು ನಮ್ಮ ಮೆಟ್ರೋಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಗಿದೆ. ಎಸ್, ದೇಶದಲ್ಲಿ ಅತಿ ವೇಗವಾಗಿ ಬೆಳವಣಿಗೆ ಕಾಣುತ್ತಿರುವ ನಗರವೆಂದರೆ ಅದು ಬೆಂಗಳೂರು. ಭಾರತದ I T hub ಆಗಿರುವ ಸಿಲಿಕಾನ್ ಸಿಟಿಯಲ್ಲಿ ಅವಕಾಶಗಳನ್ನು ಹುಡುಕಿಕೊಂಡು ದೇಶದ ಮೂಲೆ ಮೂಲೆಗಳಿಂದ ಜನರು ವಲಸೆ ಬರ್ತಿದ್ದಾರೆ. ಹೀಗಾಗಿ ನಗರ ವಿಸ್ತರಿಸ್ತಲೇ ಇದೆ. ಆದರೆ ಇಷ್ಟೆಲ್ಲ ಪ್ರಗತಿ ಸಾಧಿಸಿದ್ರೂ ಕೂಡ ದೇಶದ ಆರ್ಥಿಕತೆಯಲ್ಲಿ ಮಹತ್ವದ ಪಾಲು ನೀಡ್ತಿದ್ರೂ ಬೆಂಗಳೂರಿಗೆ ಮೆಟ್ರೋ ಸಿಟಿ ಮಾನ್ಯತೆ ನೀಡಲು ಕೇಂದ್ರ ಸರ್ಕಾರ ನಿರಾಕರಿಸಿದೆ. ಮುಂಬೈ, ಚೆನ್ನೈ, ಕೋಲ್ಕತ್ತಾ ಮತ್ತು ದಿಲ್ಲಿಗಳನ್ನ ಮೆಟ್ರೋ ನಗರಗಳು ಎಂದು ಪರಿಗಣಿಸಲಾಗಿದೆ. ಚೆನ್ನೈ ಮತ್ತು ಕೋಲ್ಕತ್ತಾಗೆ ಹೋಲಿಸಿದರೆ ಬೆಂಗಳೂರು ಅತಿ ಹೆಚ್ಚಿನ ಅಭಿವೃದ್ಧಿ ಸಾಧಿಸಿದೆ. ಆದರೆ ಈ ನಗರಗಳಿಗೆ ಸಿಕ್ಕಿರುವಂತಹ ಮಾನ್ಯತೆ ಉದ್ಯಾನ ನಗರಿಗಿಲ್ಲ. ಸರ್ಕಾರದ ಪ್ರಸ್ತುತದ ನೀತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಹಾಗೂ ಮೆಟ್ರೋ ನಗರಗಳ ಪಟ್ಟಿಗೆ ಹೊಸ ನಗರದ ಸೇರ್ಪಡೆಯ ಯಾವ ಆಲೋಚನೆಯೂ ಸಹ ಇಲ್ಲ ಎಂದು ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಸಂಸತ್ಗೆ ತಿಳಿಸಿದ್ದಾರೆ. ಆದಾಯ ತೆರಿಗೆ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೆರಡರ ನಿಯಮ ಎರಡು ಎ ಪ್ರಕಾರದಲ್ಲಿ ಮುಂಬೈ, ಚೆನ್ನೈ ಮತ್ತು ಕೋಲ್ಕತ್ತಾ ನಗರಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ ಟೆನ್ ಹದಿಮೂರು ಎ ಅಡಿಯಲ್ಲಿ ವಸತಿ ಸೌಲಭ್ಯದ ವಿಶೇಷ ಭತ್ಯೆಗೆ ಸಂಬಂಧಿಸಿದಂತೆ ಇರುವ ಭಿನ್ನತೆಯು ಮುಂದುವರಿಯಲಿದೆ ಎಂದು ಅವರು ಹೇಳಿದ್ದಾರೆ. ಈ ನಾಲ್ಕು ಮೆಟ್ರೋ ಸಿಟಿಗಳಲ್ಲಿ ತೆರಿಗೆ ವಿನಾಯಿತಿ ಮಿತಿ ಲೆಕ್ಕಾಚಾರದಲ್ಲಿ ಶೇಕಡ ಐವತ್ತರಷ್ಟು ಸಂಬಳವನ್ನ ಪರಿಗಣಿಸಲಾಗುತ್ತದೆ. ಆದರೆ ಬೆಂಗಳೂರು ಸೇರಿದಂತೆ ಇತರೆ ನಗರಗಳಲ್ಲಿ ಇದು ಶೇಕಡ ನಲವತ್ತರಷ್ಟು ಮಿತಿಯಲ್ಲಿದೆ. ತೆರಿಗೆ ದರಗಳನ್ನು ತರ್ಕಬದ್ಧಗೊಳಿಸುವುದು ಮತ್ತು ವಿನಾಯಿತಿ ಹಾಗೂ ಕಡಿತಗಳನ್ನು ತಗ್ಗಿಸುವುದು ಸರ್ಕಾರದ ನೀತಿ ಎಂದು ಪ್ರತಿಪಾದಿಸಲಾಗಿದೆ. ಹೀಗಾಗಿ ಮೆಟ್ರೋ ನಗರಗಳೆಂದು ಮತ್ತಷ್ಟು ನಗರಗಳನ್ನು ಹೆಸರಿಸುವುದು ಹಾಗೂ ಅಂತಹ ನಗರಗಳಲ್ಲಿನ ಎಚ್ ಆರ್ ಎ ಮಿತಿಯಲ್ಲಿನ ಅಧಿಕ ವಿನಾಯಿತಿ ಪ್ರಯೋಜನವನ್ನ ವಿಸ್ತರಿಸುವುದು ಪ್ರತಿಪಾದಿತ ನೀತಿಗೆ ವಿರುದ್ಧವಾಗಿದೆ. ಇದರ ಅರ್ಥ ಹಾಲಿ ಇರುವ ನೀತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಸಚಿವ ಚೌಧರಿ ಹೇಳಿದ್ದಾರೆ. ಬೆಂಗಳೂರಿನ ಜೀವನ ದುಬಾರಿಯಾಗ್ತಿದೆ, ಮನೆ ಬಾಡಿಗೆ ಗಗನಕ್ಕೇರ್ತಿದೆ, ಆದರೆ ಸಂಬಳ ಮಾತ್ರ ನಿರೀಕ್ಷಿತ ಮಟ್ಟಕ್ಕೆ ಹೆಚ್ಚುತ್ತಿಲ್ಲ ಎನ್ನುವುದು ಸಾಮಾನ್ಯ ಜನರ ಅಳಲಾಗಿದೆ. ಈಗಾಗಲೇ ಬೃಹತ್ತವಾಗಿ ಬೆಳೆದುವಂತಹ ಹಾಗೂ ಇನ್ನಷ್ಟು ವೇಗವಾಗಿ ಬೆಳೆಯುತ್ತಿರುವ ನಗರವನ್ನ ಮೆಟ್ರೋ ಸಿಟಿ ಎಂದು ಪರಿಗಣಿಸಿ ಮಾನ್ಯತೆ ನೀಡಬೇಕು ಎನ್ನುವುದು ಹಲವಾರು ವರ್ಷಗಳ ಬೇಡಿಕೆಯಾಗಿದೆ. ಬೆಂಗಳೂರಿಗೆ ಮೆಟ್ರೋ ಸಿಟಿ ಪಟ್ಟ ನೀಡಿದರೆ ಆದಾಯ ತೆರಿಗೆ ಕಾನೂನಿನ ಪ್ರಕಾರ ಮನೆ ಬಾಡಿಗೆ ಭತ್ಯೆಯಲ್ಲಿ ತೆರಿಗೆ ವಿನಾಯಿತಿ ಪಡೆಯಬಹುದು ಎಂಬ ನಿರೀಕ್ಷೆ ಜನರದ್ದು. ಮೆಟ್ರೋ ನಗರಗಳ ಪಟ್ಟಿಗೆ ಬೆಂಗಳೂರನ್ನು ಸೇರಿಸಿದರೆ ಎಚ್ ಆರ್ ಎಗೆ ಸಮನಾದ ಶೇಕಡ ಐವತ್ತರಷ್ಟು ವಿನಾಯಿತಿಯನ್ನ ತಮ್ಮ ಸಂಬಳದಲ್ಲಿ ಪಡೆದುಕೊಳ್ಳಲು ಇಲ್ಲಿನ ನಿವಾಸಿಗಳಿಗೆ ಅವಕಾಶ ಸಿಗ್ತದೆ. ಈಗಿರುವ ನಾಲ್ಕು ಮೆಟ್ರೋಗಳಲ್ಲಿ ಈ ಅವಕಾಶವಿದೆ. ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ವಸತಿ ದರದ ನಡುವೆ ತೆರಿಗೆ ಯೋಗ್ಯ ಆದಾಯದಲ್ಲಿ ಕೊಂಚ ನಿರಾಳತೆ ಒದಗಿಸಲು ಇದು ನೆರವಾಗಲಿದೆ.
ಇನ್ನು ಹೊಸ ಅತಿಥಿ ಸ್ವಾಗತಕ್ಕೆ ಅಂಬಿ ಕುಟುಂಬ ಸಿದ್ಧವಾಗಿದೆ. ಗರ್ಭಿಣಿ ಅವಿವಾ ಸೀಮಂತಕ್ಕೆ ತಯಾರಿ ಶುರು ಆಗ್ತಾ ಇದೆ. ಎಸ್, ರೆಬಲ್ ಸ್ಟಾರ್ ಅಂಬರೀಶ್ ಕುಟುಂಬ ಸಂಭ್ರಮದಲ್ಲಿದೆ. ಮನೆಗೆ ಹೊಸ ಅತಿಥಿಯನ್ನ ಸ್ವಾಗತಿಸುವ ಸಮಯ ಹತ್ತಿರವಾಗ್ತಿದೆ. ಕಳೆದ ವರ್ಷ ಅದ್ದೂರಿಯಾಗಿ ಹಸೆಮಣೆ ಏರಿದ್ದ ಅಭಿಷೇಕ್ ಅಂಬರೀಶ್ ಶೀಘ್ರದಲ್ಲೇ ತಂದೆ ಆಗ್ತಿದ್ದಾರೆ. ಅಭಿ ಪತ್ನಿ ಅವಿವಾ ಸೀಮಂತ ಶಾಸ್ತ್ರಕ್ಕೆ ಸಿದ್ಧತೆ ನಡೀತಾ ಇದೆ. ಅಭಿಷೇಕ್ ಅಂಬರೀಶ್ ಪತ್ನಿ ಅವಿವಾ ಬಿದ್ದಪ್ಪ ಗರ್ಭಿಣಿಯಾಗಿದ್ದು ಕುಟುಂಬದಲ್ಲಿ ಸಂತಸ ತಂದಿದೆ. ಕಳೆದ ವರ್ಷ ಜೂನ್ ಐದಕ್ಕೆ ಅಭಿ ಹಾಗೂ ಅವಿವಾ ಮದುವೆ ನಡೆದಿತ್ತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮದುವೆ ಸಮಾರಂಭ ನೆರವೇರಿತ್ತು. ಬಳಿಕ ರಿಸೆಪ್ಷನ್ ಪಾರ್ಟಿ, ಸಂಗೀತ್ ಪಾರ್ಟಿ ಅಂತೆಲ್ಲ ಭಾರಿ ಸಂಭ್ರಮಾಚರಣೆಯನ್ನ ನಡೆಸಿದ್ರು. ಹಿರಿಯ ನಟಿ ಸುಮಲತಾ ಮಗನ ಮದುವೆಯನ್ನ ಅದ್ಧೂರಿಯಾಗಿ ನೆರವೇರಿಸಿದ್ರು. ಖ್ಯಾತ ಫ್ಯಾಷನ್ ಡಿಸೈನರ್ ಪ್ರಸಾದ್ ಬಿದ್ದಪ್ಪ ಪುತ್ರಿ ಅವಿವಾ ಜೊತೆ ಅಭಿಷೇಕ್ ಅಂಬರೀಶ್ ಮದುವೆ ನಡೆದಿತ್ತು. ಅವಿವಾ ಫ್ಯಾಷನ್ ಮ್ಯಾನೇಜ್ಮೆಂಟ್ ಕಂಪನಿಯೊಂದರ ನಿರ್ದೇಶಕಿಯೂ ಕೂಡ ಆಗಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಶುರುವಾದಂತಹ ಅಭಿ ಮತ್ತು ಅವಿ ಅವರ ಪರಿಚಯ ಬಳಿಕ ಸ್ನೇಹವಾಗಿ ತಿರುಗಿತ್ತು. ತದನಂತರ ಅದು ಪ್ರೀತಿಗೆ ತಿರುಗಿ ಮದುವೆಯಾಗಿದ್ರು. ಮದುವೆ ಬಳಿಕ ಮಂಡ್ಯದಲ್ಲಿ ಭರ್ಜರಿ ಬೀಗರೂಟ ಕೂಡ ಆಯೋಜಿಸಲಾಗಿತ್ತು. ಸದ್ಯ ಅಭಿಷೇಕ್ ಅಂಬರೀಶ್ ಕಿಕ್ ಬಾಕ್ಸಿಂಗ್ ಕಲಿಯಲು ವಿದೇಶಕ್ಕೆ ಹೋಗಿದ್ದಾರೆ. ತಮ್ಮ ಮುಂದಿನ ಚಿತ್ರದ ಪಾತ್ರಕ್ಕೆ ಅವರು ಕಿಕ್ ಬಾಕ್ಸಿಂಗ್ ಕಲಿಯುತ್ತಿದ್ದಾರೆ. ಇಂದು ಅಭಿ ಬೆಂಗಳೂರಿಗೆ ವಾಪಸ್ ಬರಲಿದ್ದು ಶೀಘ್ರದಲ್ಲೇ ಅವಿವ ಸೀಮಂತ ಶಾಸ್ತ್ರ ನಡೆಯಲಿದೆ. ಅಂಬಿ ನಿವಾಸದಲ್ಲಿ ಸೀಮಂತ ಕಾರ್ಯ ನಡೆಯಲಿದ್ದು ಆಪ್ತರು, ಸ್ನೇಹಿತರು ಭಾಗಿಯಾಗಲಿದ್ದಾರೆ. ತಂದೆ ತಾಯಿ ಹಾದಿಯಲ್ಲೇ ಅಭಿಷೇಕ್ ಕೂಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ಅಮರ್ ಚಿತ್ರದ ಮೂಲಕ ಅಭಿ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಆ ಸಿನಿಮಾ ಅಷ್ಟಾಗಿ ಸದ್ದು ಮಾಡಲಿಲ್ಲ. ನಾಗಶೇಖರ್ ನಿರ್ದೇಶನದ ಚಿತ್ರದಲ್ಲಿ ತಾನ್ಯಾ ಹೋಪ್ ನಾಯಕಿಯಾಗಿ ಮಿಂಚಿದ್ರು. ಬಳಿಕ ಸೂರ್ಯ ನಿರ್ದೇಶನದ ಬ್ಯಾಡ್ ಮ್ಯಾನರ್ ಸಿನಿಮಾದಲ್ಲಿ ಅಭಿ ನಟಿಸಿದ್ರು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ News File. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.